ನಮ್ಮ ಮನೆ ಎಂಗೇಜ್ಮೆಂಟ್ ಇತ್ತು ಸರ್. ನಮ್ಮ ಮನೆ ಎಂಗೇಜ್ಮೆಂಟ್ ಇತ್ತು ರೀ. ಎಂಗೇಜ್ಮೆಂಟ ಮಾಡೋ ಫಂಕ್ಷನ್ ಎಲ್ಲ ಮುಗಿಸಿದ್ವಿ ಸರ್. ಮುಗಿಸಿದ ಮುಟ್ಲೆ ಸರ ನಾವು ಹುಂಚಂಗಡಿ ಕಡೆ ಹೋಗಿದ್ದೆ ರೀ. ಹುಂಚಂಗಡಿ ಕಡೆ ಸ್ವಲ್ಪ ನಮ್ಮ ದೋಸ್ತ್ ಬರ್ತಾನೆ ಅಂದಿದ್ದ, ಹೋಗಿದ್ದೆ. ಬರೋ ಮುಂದೆ ಭೀಮಾ ಅಂತೇಳಿ ಸರ್, ಭೀಮಾ ಅಂತೇಳಿ ಅವ ಬಂದ ರೀ. ಬಂದು ಅವ ಇನ್ನೊಂದು ಗುಡಿಯಾಳ ಇಬ್ಬರು ಫೋನ್ನಾಗ ಹಚ್ಚಿ ದಮ್ ಕೊಟ್ರು ಸರ್. ದಮ್ ಕೊಟ್ಟಿದ್ದಕ್ಕೆ ನಾ ಏನು ಮಾಡಿದೆ ಸರ, the ಇವ್ರು ದಮ್ ಕೊಟ್ರಲ್ಲ ಮತ್ತು ಈಗ ಏ ಬರ್ತೀವಿ ನಿಂಗೆ ಹೊಡಿತೀವಿ ಹಂಗೆ ಹಿಂಗೆ ಅಂತ ಅಂತಾರೆ ಸರ್. ಆಯ್ತು ತಗೋರಿ ನೋಡೋಣ ಅಂತ ಅನ್ನೋದ್ರಾಗ ಅಷ್ಟು ಸ್ವಲ್ಪ ಬಾಯಿ ಬಾತಿ ಸರ್. ಅಷ್ಟು ಅಷ್ಟ್ರಾಗ ಪೊಲೀಸರು ಬಂದ್ರು. ಪೊಲೀಸರು ಬಂದ್ಬಿಟ್ಟು ನಾ ಏನು ಮಾಡಿದೆ ಸರ, ಇಲ್ಲ ಸರ್ ಆಯ್ತು ತಗೋರಿ ಇಲ್ಲಿ ಇಲ್ಲೇ ಮುಗಿಸ್ತೀವಿ ಅಂತಂದು ಹೇಳಿದ್ವಿ ರೀ. ಅವ್ರ ಮನೆ ಕಡೆ ಹೋಗಿ ಸ್ವಲ್ಪ ಗಲಾಟೆ ಆಯ್ತು ಸರ್. ಹಂಗೆ ಹಿಂಗೆ ಗಲಾಟೆ ಆದ್ಮಿಟ್ಲೆ ಆಯ್ತು ತಗೋರಿ ಇಲ್ಲಿ ಇಲ್ಲೇ ಮುಗಿತೈತೆ ಅಂತಂದು ಇದು ಮಾಡಿದ್ರು ಸರ್. ಪೊಲೀಸರು ಬಂದು ಫಸ್ಟಿಗೆ ಬಿಟ್ಟರು ಸರ್. ಬಿಟ್ಟು ಮುಟ್ಲೆ ಅವ ನಮ್ಮ ಆಮೇಲೆ ನಮ್ಮ ದೋಸ್ತ್ ಫೋನ್ ಮಾಡಿದ, ಬಾಯಲ್ಲಿ ಹುಂಚಂಗಡಿ ಕಡೆ ಅಂತ ಹೊಂಟಿದ್ದೆ ಸರ್. ಏ ಅಬ್ಯಾ ಬಾಲ ಇಲ್ಲಿ ಭಾಳ ಆಗೈತೆ ನಿನ್ನ ಮಗನ ಬಾಯಿಲ್ಲ ಅಂತಂದ. ಅಂದ್ಬಿಟ್ಲೆ ಸರ ನಾ ಏನಂದೆ, ಆಯ್ತು ಸರ ಆಯ್ತು ಸರ ಮತ್ತು ನಾ ಹೋಗಿ ಇಲ್ಲೇ ಇರ್ತೀನಿ ತಗೋರಿ ಸರ್, ಏನಿದು ಭಾಳ ಆಗೈತಲ್ಲ ಅಂತಂದು.
ಯಾರಂದ್ರೆ?
ಪೊಲೀಸನ ಅವ್ರ ಹೆಸರು ಬರ್ತಿಲ್ಲ ನಾ, ಒಟ್ಟು ಎಲ್ಲರೂ ನೋಡ್ಯಾನ ಅವ್ರು ಬೆಂಡಿಗೇರಿ ಸ್ಟೇಷನ್ ಅಣ್ಣ.
ಯಾವ ಪೊಲೀಸರು? ಯಾವ ಸ್ಟೇಷನ್?
ಆಮೇಲೆ ಅವ್ರಿಗೆಲ್ಲರೂ ನೋಡ್ಯಾನಣ್ಣ. ನೋಡ್ಕೇಶ್ಯಾರ ಏನು ಮಾಡಿದ್ರಣ್ಣ, ಆಗಿಂದಾಗ ಫೋನ್ ಹಚ್ಚಿ ಒಂದು ಎಂಟು ಮಂದಿ ಕರೆಸೋಣ ಹಿಂಗೆ ಮಾತಾಡ್ಕೊಂಡು ನಿಂತೇವಣ್ಣ. ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಂತಾಗ ಹಿಂದಿಂತ್ರ ಒಬ್ರು ಹೊಡೆದ್ರಣ್ಣ. ಒಬ್ರು ಹೊಡೆದ್ ಮುಟ್ಲೆ ಎಲ್ಲರೂ ಚಾಲು ಮಾಡಿದ್ರಣ್ಣ ಹೊಡ್ಯಾಕ ದಪ್ಪ ದಪ್ಪ ಅಣ್ಣ.
ಪೊಲೀಸರು ಹೊಡೆದ್ರು, ಬೇರೆ ಯಾರು ಹೊಡೆದ್ರು?
ಪೊಲೀಸರು ಹೊಡೆದ್ರಣ್ಣ, ಎಲ್ಲರೂ ಪೊಲೀಸರು ಹೊಡೆದ್ರಣ್ಣ.
ಹ್ಞೂ
ಅಲ್ಲಿ ಸಾಯಾಗತ್ತೇನೆ ಅನ್ನೋದು ನೋಡಲಿಲ್ಲ ಅಣ್ಣ.
ಹ್ಞೂ
ಹಿಂಗೆ ತಳಗೆ ಬಿದ್ದಣ್ಣ, ಹಿಂಗೆ ಉಸುರು ಜಗ್ಗ ಅಂತೀರಣ್ಣ. ಆದರೂ ಬೂ ಬೂಟು ಕಾಲಿಲ್ಲ ಕಾಲು ತುಳ್ದಾರಣ್ಣ ಅವರು, ಹಂಗೆಲ್ಲ ಮಾಡ್ಯಾರಣ್ಣ.
ಹ್ಞೂ
ಮತ್ತು ಆಮೇಲೆ ಏನಂದ್ರಣ್ಣ, ಒಂದು ಎಂಟು ಜನ ಇದ್ರಣ್ಣ ಅವರು. ಆಮೇಲೆ ಏನಂದ್ರಣ್ಣ, ಹಿಂಗೆ ತಳಗೆ ಬಿದ್ದೇನಣ್ಣ, ಏ ಇದು ನಮ್ಮ ನಮ್ಮ ಮೈ ಮ್ಯಾಗ ಬರಂಗೈತ್ರಿ, ಇದಕ್ಕೆ ಏನು ಮಾಡ್ತೀರ ಅಂತಂದ್ರೆ ಸಾಹೇಬ್ರಿಗೆ ಫೋನ್ ಹಚ್ಚಿ ಇವ ನಮ್ಮ ಶರ್ಟ್ ಹಿಡ್ಯಾಕೆ ಬಂದ, ಅದ್ರ ಸಂಬಂಧ ಇವ್ನಿಗೆ ಹೊಡೆದೇವಿ ಅಂತಂದು ಹೇಳ್ರಿ ಅಂತಂದ್ರೆ ಸರ್. ಆಮೇಲೆ ಸರ ಅವರ ಕರ್ಕೊಂಬಂದು ಇಲ್ಲ ಅಡ್ಮಿಟ್ ಮಾಡ್ರಿ ಸರ್.
ಅಂದ್ರೆ ಪೊ
ಅವರ ಕರ್ಕೊಂಬಂದು ರಾತ್ರಿ ಮೂರು ಗಂಟೆಗೆ ಅಡ್ಮಿಟ್ ಮಾಡ್ರಿ ಸರ್. ಅಡ್ಮಿಟ್ ಮಾಡ್ಕೇಶ್ಯಾರ ಇಲ್ಲಿ ಏನು ಬರ್ಸ್ಯಾರ ಸರ್, ನನ್ನ ಸಿಗ್ನೇಚರ್ ತೊಗೊಂಡಿಲ್ಲ, ನನ್ನ ಸಹಿ ತೊಗೊಂಡಿಲ್ಲ. ಇಲ್ಲಿ ಏನು ಬರ್ಸಿ ಹೋಗ್ಯಾರ ಸರ್, ಇವನ ಜಗಳ ಆಡಿ ಇವನ ಹೊಡ್ತ ತಿಂದು ಬಂದು ಇಲ್ಲಿ ಬಿದ್ದಾನ ಅಂತಂದು ಬರ್ಸ್ಯಾರ ಸರ್. ಅದ್ರ ನೋಟಿಸ್ ಇಲ್ಲ ಐತೆ ನೋಡ್ರಿ ಸರ್.
ಅದಾತ್ರಿ, ಈಗ ಪೊಲೀಸರು ಎಂಟು ಜನ, ಎಂಟು ಜನನು ಪೊಲೀಸರಣ್ಣ?
ಹಾಂ, ಎಂಟು ಜನ ಪೊಲೀಸರು ಸರ್. ಹಾಂ ಸರ್, ಇದೆ ಇದೆ ನೋಡಿರಿ ಸರ್ ಅವ್ರು ಬರ್ಸಿದ್ದು.
ನಿಮಗೆ ಈಗೇನು ಅಲ್ಲಿ ನಿಮ್ಗೆ ಏನಾಗ್ಬೇಕು ಈಗ? ಈಗ ಏನಾಗ್ಬೇಕು?
ಹಾಂ ಸರ್, ನಮ್ಗೆ ನೋಡಿರಿ ಸರ, ಅವರು ರೌಡಿಕ್ಕಿಂತ ಡಬಲ್ ಇದು ಮಾಡ ಅಂತಾರೆ ಸರ್ ಬೆಂಡಿಗೇರಿ ಸ್ಟೇಷನ್ದಾಗ.
ಹ್ಞೂ
ಅವ್ರಿಗೆ ಸ್ವಲ್ಪ ನೋಡಿ ನೀವು ಇದು ಹೇಳ್ಬೇಕು ಸರ್. ನಮಗಂತಲ್ಲ ಸರ್, ನಾಳೆ ಅಮಾಯಕರಿಗೆ ಇನ್ನೂ ಇನ್ನೂ ಯಾರ್ಯಾರಿಗೆ ಈಗ ನಮಗೆ ಮಾಡ್ತಾರೆ ಸರ್, ನಾಳೆ ಇನ್ನೊಬ್ರಿಗೆ ಇನ್ನೊಬ್ರಿಗೆ ನಾಳೆ ಸತ್ತಗಿತ್ರ ಅಂದ್ರೆ ಸರ್
ನಿಮ್ಮ ಮುಂಚೆ ಏನಾರ ನಿಮ್ಮ ಕೇಸ್ ಇದ್ವು ಮುಂಚೆ?
ಏನು ಕೇಸಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ. ಪೊಲೀಸರು ನಿಮ್ಗೆ ಯಾಕೆ ಟಾರ್ಗೆಟ್ ನಿಮಗೆ ಯಾಕೆ ಮಾಡಿದ್ರ ಅಂತ?
ಅಂದ್ರೆ ಸರ ನಮ್ದು ಏನಾಗಿದೆ ಸರ, ಇನ್ನೊಂದು ಗುಡಿಯಾಳ ಅಂತ ಅದಾನಲ್ಲ ರೀ, ಅವ್ನ ಜೋಡಿ ಜಗಳ ಆಗಿತ್ತು ಸರ್. ಜಗಳ ಆದಾಗ ಅದ್ರದ್ದು ಒಂದು ನೋಟಿಸ್ ಐತೆ ಸರ್ ನನ್ನ ಕಡೆ, ಎಫ್ ಐ ಆರ್ ಅಂತ ಬರೆದು ಕೊಟ್ಟಿದ್ರು. ಆ ಕೇಸು ಏನು ಕ್ರಮ ತೊಗೊಲಿಲ್ಲ ಸರ್ ಅವ್ರು, ತೊಗೊಲಿಲ್ಲ. ಆಮೇಲೆ ನಾ ಏನು ಮಾಡಿದೆ ಸರ್, ಆಯ್ತು ಬಿಡು ಓದ್ ಬಿಡು ಅಂತ ಸುಮ್ಮ ಆದೆ ಸರ್. ಮೊನ್ನೆ ಆ ಈಶ್ವರ್ ಅಂತೇಳಿ ನಾನು ಅದು ಅದು ವಿಡಿಯೋ ಐತೆ ಸರ್ ನನ್ನ ಕಡೆ. ಈಶ್ವರ್ ಅಂತೇಳಿ ನನಗೆ ಆಟೋದಾಗ ರಾಡ್ ತೊಗೊಂಡು ಹೊಡ್ಯಾಕೆ ಬಂದಿದ್ದೆ ಸರ್. ಅವಾಗ ಬಂದು ಇಲ್ಲೇ ಎಮ್ ಎಲ್ ಸಿ ಮಾಡ್ಸೀನಿ ಸರ್ ನಾ. ಅವನು ಹೊಡೆದಾಗ ಎಮ್ ಎಲ್ ಸಿ ಮಾಡಿಸಿದಾಗ ಅವತ್ತು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅದ್ರ ರೆಸಿಟಿ ತೊಗೊಂಡು ಹೋಗಿದ್ದೆ ಸರ್ ನಾ. ರೆಸಿಟಿ ತೊಗೊಂಡೋಗಿ ಅವಾಗ ಕಂಪ್ಲೇಂಟ್ ಕೊಟ್ರೆ ಏನು ಮಾಡಲಿಲ್ಲ, ಈಗೂ ಕಂಪ್ಲೇಂಟ್ ಕೊಟ್ರೆ ಏನು ಮಾಡಂಗಿಲ್ಲ ನೀವು ಅಂತಂದೆ ಸರ್. ಅಂದ್ಬಿಟ್ಲೆ ಅವ್ರು ಏನು ಅನ್ಬೇಕು ಸರ್, ಏ ಇಲ್ಲ ನಾವೆಲ್ಲ ತೊಗೊಂತೇವೆ ಹೋಗಿ ಈಶ್ವರ ಕರೆಸಿ ಹೋಗೋಣ ಅಂತಂದು ಮನ್ಯಾಗ ಎಂಗೇಜ್ಮೆಂಟ್ ಐತೆ ಸರ್. ನಿನ್ನೆನ ಸರ್ ಅದು ಎಂಗೇಜ್ಮೆಂಟ್ ಐತ್ರಿ. ಎಂಗೇಜ್ಮೆಂಟ್ ಅಡುಗೆ ಮಾಡ ಅಂತಿದ್ವಿ. ಅಷ್ಟು ಅನ್ನೋದ್ರ ಫೋನ್ ಹಚ್ಕೇಸಿ ಸ್ಟೇಷನಿಗೆ ಕರೆಸಿ ನನಗೆ ಬೈದಾಡ್ರ ಸರ್ ಅವರು.
ಈ ಯಾರೇ ಅಧಿಕಾರಿಗಳಿಗೆ, ಯಾರಿಗೆ ಪೊಲೀಸ್ ಆಫೀಸರ್ ಮೇಲಿನವ್ರಿಗೆ ಯಾರಿಗೆ ಹೇಳಿರೋ? ಈ ಎಮ್ ಎಲ್ ಎ ಪ್ರಸಾದ್ ಅಬ್ಬ ಅವ್ರಿಗೆ ಏನಾರ ಹೇಳಿರೋ?
ಇಲ್ಲ ಸರ್, ಯಾರಿಗೂ ಹೇಳಿಲ್ಲ ಸರ್, ಯಾರಿಗಿಲ್ಲ ಸರ್.
ಯಾರಿಗೇನು ಹೇಳಿಲ್ಲ?
ಡೈರೆಕ್ಟ್ ನಿಮ್ಮ ಕಡೆ ಬಂದ್ರೆ ನ್ಯಾಯ ಸಿಗ್ತೈತೆ ಅಂತೇಳಿ ನಿಮ್ಗೆ ನಿಮ್ಮ ಕಡೆ ಬಂದಿವಿ ಸರ್. ಅಭಿಷೇಕ್ ಅಂತೇಳಿ ಸರ್.
ಸರ್ ನೇಮ್?
ಭಜಂತ್ರಿ.